ನಮಸ್ತೆ ಸದಾ ವತ್ಸಲೇ ಮಾತೃಭೂಮಿ ಅದೇ ಹಿಂದೂ ಭೂಮಿ ಸುಗಮ್ ವರ್ತೋಹಂ ನಾನು ಕೆ ಸಿ ಎ ಮೆಂಬರು ಸೆಕ್ರೆಟ್ರಿ ನನ್ನ ಚೈಲ್ಡ್ಹುಡ್ ಫ್ರೆಂಡು ಅಲ್ಲಿರೋರೆಲ್ಲ ಬೇಕಾದವರು ನಾನು ಬೆಂಗಳೂರು ಮಿನಿಸ್ಟ್ರು ಏರ್ಪೋರ್ಟ್ಗೂ ಹೋಗಿದ್ದೀನಿ ಸ್ಟೇಡಿಯಂಗೂ ಹೋಗಿದ್ದೀನಿ ಕನ್ನಡ ಬಾವುಟನ್ನು ಹಿಡಿದಿದ್ದೀನಿ ಅವ್ರಿಗೆ ವಿಶೂ ಮಾಡಿದ್ದೀನಿ ಆ ಕಪ್ಗೆ ಮುತ್ತು ಕೊಟ್ಟಿದ್ದೀನಿ ಸೊ ಐ ಅವ್ ಡನ್ ಮೈ ಜಾಬ್ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಆಕ್ಸಿಡೆಂಟ್ ಆಗಿದೆ ಬೇರೆ ಬೇರೆ ರಾಜ್ಯದಲ್ಲಿ ಏನೇನಾಗಿದೆ ಹೇಳಿ ಹಾಂ ಕ್ರಿಕೆಟ್ ಅಭಿಮಾನಿ ಆಯಿತಾ ಬೇರೆ ರಾಜ್ಯದಲ್ಲಿ ಏನೇನಾಗಿದೆ ಹೇಳಿ ಎಲ್ಲ ಬೇಕಾದ್ರೆ ಪಟ್ಟಿ ಬೇಕಾದ್ರೆ ನಾನು ಎಲ್ಲ ಓದ್ತೀನಿ ನಿಮ್ಮ ಪಾರ್ಟಿಯವರೆಲ್ಲ ಏನೇನು ಟ್ವೀಟ್ ಮಾಡಿದ್ರು ಅನಾಲಾಯಕ್ ಇದು ನಾಲಾಯಕ್ ಹೋಮ್ ಮಿನಿಸ್ಟರ್ ಅಂತ ಕೂಡ ನೀವು ಪರ್ಮಿಷನ್ ಕೊಟ್ಟಿಲ್ಲ ಪ್ರೊಸಿಷನ್ಗೆ ಅಂತ ಹೇಳಿದ್ದು ಕೂಡ ಇದೆ ಸೊ ಅದರಿಂದ ಯಾಕಂದ್ರೆ ನಾನು ನಿಮಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಹೇಳಿ ಹೇಳ್ಸಿ ಹೇಳೋಕ್ಕೆ ಇಲ್ಲಿ ನನ್ನ ಹತ್ರ ಕೂಡ ವಿದ್ಯೆಗಳೆಲ್ಲ ಇದೆ ನಾನು ನಿಮ್ಗೆ ಸಾಧ್ಯರು ನಮ್ಮ ನಿಮ್ಮ ಗರ್ಡಿಲ್ ಬೆಳೀಲಿಲ್ಲ ಅಂತನೂ ನಾನು ಈ ಪರಮೇಶ್ವರ್ ಗರ್ಡಿಲ್ಲ ಬೆಳೆದಿದ್ದೀನಿ ನಾನು ಸ್ವಲ್ಪ ಇಲ್ಲ ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದರಲ್ಲ ಒಂದು ಸಾರಿ ನಮಸ್ತೆ ಸದಾ ಒತ್ಸಳೆ ಮಾತೃಭೂಮಿ ಅಧ್ಯಕ್ಷಯಾ ಹಿಂದೂ ಭೂಮಿ ಸುಗಮ್ ಓದಿತೋಹಮ್ ಏನು ಮಾ ಮಂಗದೆ ಚರ್ಚೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಭಿಮಾನಿಗಳು ಬೇರೆ ಬೇರೆ ರಾಜ್ಯದಲ್ಲಿ ಬೇಕಾದಷ್ಟು ಇಂತದ್ದೆಲ್ಲ ಆಗಿದೆ ಕರ್ನಾಟಕ ಸರ್ಕಾರ ಏನ್ ಮಾಡ್ಬೇಕು ನಾನು ಪೊಲೀಸ್ ಅವ್ರು ಬ್ಲೇಮ್ ಮಾಡ್ಲಿಕ್ಕೆ ಕರ್ಲಿಲ್ಲ ಸರ್ಕಾರನು ಎಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಕುಂಭಮೇಳ ಎಂದ ಹಿಡಿದು ಬೇರೆ ಬೇರೆ ರಾಜ್ಯದಲ್ಲಿ ಏನೇನಾಗಿದೆ ಎಲ್ಲರದ್ದು ಕೂಡ ಅವರೆಲ್ಲ ಗೌರ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ತಗೋಬಿಟ್ಟಿದ್ರ ಎಲ್ಲ ಅಟ್ಲೀಸ್ಟ್ ಯು ಶುಡ್ ಬಿ ವೆರಿ ಪ್ರೌಡ್ ಈ ಸರ್ಕಾರ ಕೂಡಲೇ ಕ್ರಮ ಕೈಗೊಂಡು ಪಾಪ ಆಫೀಸರ್ಸ್ ಮೇಲೂ ಕ್ರಮ ಕೈಗೊಂಡಿದ್ದೀವಿ ರಾಜಕೀಯದಲ್ಲೂ ಕ್ರಮ ಕೈಗೊಂಡಿದ್ದೀವಿ ರಾಜ್ಯ ಜನತೆಗೆ ಸಂದೇಶ ಕಟ್ಟಿದ್ದೀವಿ ಈ ದೊಡ್ಡ ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡಿದ್ದೀವಿ ಹಾಂ ಗುರು ಗುಜರಾತ್ ಚೀಫ್ ಮಿನಿಸ್ಟರ್ ಇವೆಲ್ಲ ಎಲ್ಲ ಇದೇ ಬಿಡಿ ಈಗೆಲ್ಲ ಚರ್ಚೆ ಮಾಡೋದು ಬೇಡ ಏನಿವೆ ನೀವೇನು ಹೇಳಬೇಕೋ ಹೇಳಿ ಮಿಕ್ಕಿದ ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ ಚರ್ಚೆ ಮಾಡೋಣ ಅಂದರೆ ಇನ್ನೂ ನಾನು ಇದ್ದೀನಿ ಓಕೆ ಸರ್